ನಮಸ್ಕಾರ ಸ್ನೇಹಿತರೆ, ನಿಮ್ಮ ಎಲ್ಲಾ ಮನಸ್ಸಿನ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರ ನೀಡುವ time pass ಅಡ್ಡಾಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಒಂದು ಮಹತ್ವದ ಮತ್ತು ನಿಮ್ಮ ಜೀವನದ ಮಹತ್ವದ ವಿಷಯದ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ. ಹೆಣ್ಣಿಗೆ ಕಾಮಕೆರಳಿಸಲು ಯಾವ ವಾತಾವರಣ ಮುಖ್ಯ, ಮತ್ತಷ್ಟೇ ಗಂಡಸರಿಗೆ ಚಳಿಗೆ ಯಾವ ಕಾರಣಕ್ಕೆ ಸೆಕ್ಸ್ ಮೂಡ್ ಹೆಚ್ಚು ಬರುತ್ತೆ ಎಂಬುದನ್ನು ವಿವರಿಸುತ್ತೇವೆ. ಇನ್ನೂ ತಡ ಮಾಡದೆ ವಿಡಿಯೋ ಪ್ರಾರಂಭಿಸೋಣ. ಹೆಣ್ಣಿಗೆ ಕಾಮ ಕೇರಳಿಸಲು ಯಾವ ವಾತಾವರಣ ಮುಖ್ಯ? ಈ ಪ್ರಶ್ನೆಗೆ ಉತ್ತರಿಸಲು ಮೊದಲು ಹೆಣ್ಣು ಮಕ್ಕಳ ಶಾರೀರಿಕ ಮತ್ತು ಮನೋಭಾವನಾತ್ಮಕ ಪರಿಸ್ಥಿತಿಗಳನ್ನು ಒಪ್ಪಿಕೊಳ್ಳುವುದು ಮುಖ್ಯ. ಹೆಣ್ಣು ಮತ್ತು ಗಂಡು ಜಾತಿಯ ನಡುವೆ ಕಾಮವನ್ನು ಅನುಭವಿಸುವಲ್ಲಿ ವಿವಿಧತೆಗಳು ಇರುವುದರಿಂದ ಹೆಣ್ಣು ಮಕ್ಕಳ ಕಾಮೋದ್ರೇಕವನ್ನು ಉತ್ತೇಜಿಸಲು ಯಾವುದೇ ಒಂದು ಸರಳ ಮತ್ತು ಸಾಮಾನ್ಯ ನಿಯಮ ಇಲ್ಲ. ಆದರೂ ಕೆಲವು ಪ್ರಮುಖ ಅಂಶಗಳನ್ನು ಗಮನಿಸುತ್ತೇವೆ. ಒಂದು, ಮೂಲಭೂತ ಭಾವನೆ ಮತ್ತು ಭದ್ರತೆ. ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ಭಾವನೆಗಳ ಮತ್ತು ಭದ್ರತೆಯ ಮೇಲೆ ಹೆಚ್ಚು ಕೇಂದ್ರೀಕೃತರಾಗಿರುತ್ತಾರೆ. ಅವರನ್ನು ಕಾಮೋನ್ಮತ್ತಗೊಳಿಸಲು ಅವರು ಶಾರೀರಿಕವಾಗಿ ಮಾತ್ರವಲ್ಲ, ಮನೋಭಾವನಾತ್ಮಕವಾಗಿ ಸಹ ಆರಾಮದಾಯಕವಾಗಿ ಇರುವುದು ಅಗತ್ಯ. ಭದ್ರತೆ ಮತ್ತು ನಂಬಿಕೆ. ಗಂಡಸಿನೊಂದಿಗೆ ಭದ್ರತೆಯ ಭಾವನೆ, ಆತ್ಮೀಯ ನಂಟು ಮತ್ತು ನಂಬಿಕೆ ಹೆಣ್ಣಿನ ಮನೋಭಾವವನ್ನು ಸುಸ್ಥಿರವಾಗಿಸಲು ಸಹಾಯ ಮಾಡುತ್ತದೆ. ತಮಾಷೆ ಮತ್ತು ನಗುವಿನ ವಾತಾವರಣ. ಅತಿ ಗಂಭೀರತೆಯ ಹೊರತಾಗಿಯೂ ಒಬ್ಬ ಗಂಡಸು ತನ್ನ ಹೆಂಡತಿಗೆ ಅಥವಾ ಸಂಗಾತಿಗೆ ಸ್ವಾಭಾವಿಕವಾಗಿ ಸ್ನೇಹಪೂರ್ಣತೆಯಿಂದ ವರ್ತಿಸುವುದು ಅವಳಿಗೆ ಆರಾಮವನ್ನುಂಟು ಮಾಡುತ್ತದೆ. ಎರಡು, ವಾತಾವರಣದ ಪ್ರಭಾವ. ವಾತಾವರಣವೇ ಕೆಲಸವನ್ನು ಪ್ರಾರಂಭಿಸುತ್ತದೆ. ಹೆಣ್ಣಿಗೆ ಮನಸ್ಸು ನೆಮ್ಮದಿಯಾಗಿರುವಾಗ ಮಾತ್ರ ಕಾಮೋದ್ರೇಕ ಹೆಚ್ಚಾಗುತ್ತದೆ. ಅದಕ್ಕಾಗಿ ಮನೆಯ ಅಥವಾ ಕೋಣೆಯ ವಾತಾವರಣವನ್ನು ಕೆಳಗಿನಂತೆ ಸೃಜಿಸಬಹುದು. ಲೈಟ್ ಮತ್ತು ಸಂಗೀತ. ಮೌಢವಾದ ದೀಪಗಳು ಮತ್ತು ಮೃದುವಾದ ಸಂಗೀತವು ಹೆಣ್ಣಿಗೆ ರಿಲ್ಯಾಕ್ಸ್ ಮಾಡಲು ಸಹಾಯ ಮಾಡುತ್ತದೆ. ಚಲನಚಿತ್ರ ಅಥವಾ ಕತೆ. ಕೆಲವು ಪ್ರೀತಿಯ ಚಲನಚಿತ್ರಗಳು ಅಥವಾ ಕಾದಂಬರಿಗಳನ್ನು ಒಟ್ಟಿಗೆ ನೋಡುವುದು ಸಹ ಹೆಣ್ಣಿಗೆ ತಮ್ಮ ಭಾವನೆಗಳನ್ನು ಅನ್ವೇಷಿಸಲು ಪ್ರೇರೇಪಿಸಬಹುದು. ಪರಿಸರ ಸ್ವಚ್ಛತೆ. ವಾತಾವರಣ ಶುಚಿಯಾಗಿರಬೇಕು. ಅಶುಚಿಯಾದ ಅಥವಾ ಹಾಳಾದ ಸ್ಥಳದಲ್ಲಿ ಹೆಣ್ಣು ಕಣ್ಮುಚ್ಚಿ ಆರಾಮದಿಂದ ನಿರ್ಧಾರ ಕೈಗೊಳ್ಳುವುದಿಲ್ಲ. ಮೂರು, ಗಾಳಿ ಮತ್ತು ಹವಾಮಾನ. ಹವಾಮಾನ, ಗಾಳಿಯ ತೀವ್ರತೆಯಾದರೂ ಲೈಂಗಿಕ ಆಕರ್ಷಣೆಗೆ ಪ್ರಭಾವ ಬೀರುತ್ತದೆ. ನಿಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿದಂತೆ ಬಹುಕ ಗಂಡಸರಿಗೆ ಚಳಿಗಾಲದಲ್ಲಿ ಸೆಕ್ಸ್ ಮೂಡ್ ಹೆಚ್ಚು ಕೀರ್ತಿತವಾಗುತ್ತದೆ. ಆದರೆ ಹೆಣ್ಣು ಮಕ್ಕಳಿಗೆ ಚಳಿಯಲ್ಲಿ ಅವಳ ದೇಹದ ತಾಪಮಾನ ಬದಲಾವಣೆಯ ಬಗ್ಗೆ ಹೆಚ್ಚು ಸೂಕ್ಷ್ಮವಾಗಬಹುದು. ಈ ಸಮಯದಲ್ಲಿ ಬಿಳಿ ಕಂಪಳದ ಹಾಸಿಗೆಗಳು ಅಥವಾ ಬೆಚ್ಚಗಿನ ಅಪ್ಪುಗಳು ಅವಳಿಗಿಂತ ಹೆಚ್ಚು ಪ್ರೀತಿಯನ್ನು ಹಚ್ಚಲು ಸಾಧ್ಯವಾಗುತ್ತದೆ. ಹವಾಮಾನ ಪ್ರಭಾವ ಗಂಡಸರಿಗಿಂತ ಹೆಚ್ಚು ಭಾವನಾತ್ಮಕ ಚಲನೆಗಳೊಂದಿಗೆ ಸೇರಿಕೊಂಡಿರುತ್ತದೆ. ನಾಲ್ಕು, ಗಂಡಸು ಹೇಗೆ ವರ್ತಿಸಬೇಕು?
ಗಂಡಸಿನ ನಡವಳಿಕೆ ಮತ್ತು ಮುನ್ನೋಟವು ಹೆಣ್ಣಿನ ಕಾಮೋದ್ರೇಕವನ್ನು ಘಟಿಸುತ್ತದೆ. ಪ್ರೀತಿ ಮತ್ತು ಕಾಳಜಿ ತೋರಿಸಿ. ಕೇವಲ ದೇಹದ ಪ್ರೀತಿ ಇಲ್ಲ, ಅವಳ ಭಾವನೆಗಳಿಗೆ ಗೌರವ ತೋರಿಸಿ. ಮೌನ ಮತ್ತು ಶಾಂತಿ. ಕೆಲವೊಮ್ಮೆ ಹೆಚ್ಚು ಮಾತುಕತೆ ಅಲ್ಲದೆ ಮೌನವು ಹೆಣ್ಣಿಗೆ ಆಕರ್ಷಣೆಯ ಮೂಲವಾಗುತ್ತದೆ. ಅಡಗುಮುಚ್ಚು ಆಟ. ಹೆಣ್ಣು ಮಕ್ಕಳು ಮನಸ್ಸಿನಿಂದ ಹೆಚ್ಚಿನ ಆನಂದ ಪಡೆಯುವರು. ಹಾಗಾಗಿ ಸೆಕ್ಸ್ ಮುನ್ನದ ಆಟಗಳು, ಪ್ಲೇಫುಲ್ ಬಿಹೇವಿಯರ್ ಅವಳಿಗೆ ಮುಖ್ಯವಾಗಬಹುದು. ಐದು. ಹೆಣ್ಣಿನ ದೈನಂದಿನ ಜೀವನದ ಪ್ರಭಾವ. ಹೆಣ್ಣಿನ ದೈನಂದಿನ ಜೀವನದ ಒತ್ತಡ, ಕೆಲಸದ ಶ್ರಮ, ಕುಟುಂಬದ ಜವಾಬ್ದಾರಿ ಎಲ್ಲವೂ ಕಾಮೋದ್ರೇಕದ ಮೇಲೆ ಪರಿಣಾಮ ಬೀರುತ್ತದೆ. ಅವಳಿಗೆ ಸಮಯ ಕೊಡಿ, ಆಕೆಯ ಅಭಿರುಚಿಗಳನ್ನು ತಿಳಿದುಕೊಳ್ಳಿ. ಆರೋಗ್ಯ. ಹೆಣ್ಣಿನ ದೇಹದ ಆರೋಗ್ಯ ಅವಳ ಲೈಂಗಿಕ ಇಚ್ಛೆಯ ಮೇಲೆ ನೇರ ಪರಿಣಾಮ ಬೀರುತ್ತದೆ. ದೇಹದಲ್ಲಿ ಹಾರ್ಮೋನ್ ಮಟ್ಟಗಳು, ಸಂತುಷ್ಟ ಜೀವನಶೈಲಿ ಅವಳ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಆತ್ಮಸ್ಥೈರ್ಯ. ಗಂಡನು ಅವಳಿಗೆ ಸಹಕಾರ ನೀಡುವ ಮೂಲಕ ಅವಳ ಆತ್ಮಸ್ಥೈರ್ಯವನ್ನು ಪ್ರೇರೇಪಿಸಬೇಕು. ಆರು. ಸಂಭಾಷಣೆ ಮುಖ್ಯ. ಹೆಣ್ಣಿನ ಕಾಮೋದ್ರೇಕದ ಉಚ್ಛ್ವಾಸಕ್ಕೆ ಸಂಬಂಧಿಸಿದಂತೆ ಗಂಡಸಿಗೆ ನೇರವಾಗಿ ಪ್ರಶ್ನೆಗಳನ್ನು ಕೇಳುವುದು, ಅವಳ ಅಭಿಪ್ರಾಯ ಕೇಳುವುದು, ಅವಳಿಗೆ ಇಷ್ಟವಾದ ವಿಧಾನಗಳನ್ನು ತಿಳಿದುಕೊಳ್ಳುವುದು ಮುಖ್ಯ. ಈ ಮೂಲಕ ಗಂಡ ಮತ್ತು ಹೆಣ್ಣು ಇಬ್ಬರ ನಡುವಿನ ಸಂಬಂಧ ಗಾಢವಾಗುತ್ತದೆ. ಏಳು. ಹೆಣ್ಣಿಗೆ ಸ್ವಂತ ಸಮಯ ಕೊಡಿ. ಹೆಣ್ಣು ಸ್ವಂತ ಸಮಯವನ್ನು ಇಷ್ಟಪಡುತ್ತಾರೆ. ಅವಳಿಗೆ ಸಮಯ ಕೊಡಿ. ಏಕೆಂದರೆ ಕಾಮವು ಕೇವಲ ದೇಹದ ಮಟ್ಟದಲ್ಲೇ ನಡೆಯುವ ಪ್ರಕ್ರಿಯೆಯಲ್ಲ, ಅದು ಮನಸ್ಸು ಮತ್ತು ಭಾವನೆಗಳ ಪರಸ್ಪರ ಪ್ರತಿಕ್ರಿಯೆಯಾಗಿದೆ. ಎಂಟು. ಕಾಲ ಮತ್ತು ಸನ್ನಿವೇಶ. ಹೆಣ್ಣಿಗೆ ಎಲ್ಲಾ ಸಮಯವೂ ಕಾಮೋದ್ರೇಕವನ್ನು ಅನುಭವಿಸುವ ಸಾಧ್ಯತೆ ಕಡಿಮೆ. ಗಂಡಸಿಗೆ ಸುಲಭವಾಗಿ ಮೂಡಿಸುವಂತೆ ಕಾಣುವ ಕಾಮೋದ್ರೇಕವನ್ನು ಹೆಣ್ಣು ಹೆಚ್ಚು ಹಿತವಾಗುವ ಮನೋಭಾವದಲ್ಲಿ ಅನುಭವಿಸುತ್ತಾರೆ. ಮುಂಜಾನೆ ಮತ್ತು ರಾತ್ರಿ ಸಮಯಗಳಲ್ಲಿ ಕೆಲವರು ಹೆಚ್ಚು ಆರಾಮದಾಯಕವಾಗಿ ಎಚ್ಚರವಾಗಿರುತ್ತಾರೆ. ಒಂಬತ್ತು. ಸಮಾಜ ಮತ್ತು ಸಂಸ್ಕೃತಿ. ನಮ್ಮ ಭಾರತೀಯ ಸಮಾಜದಲ್ಲಿ ಅದೆಷ್ಟೋ ಹೆಣ್ಣು ಮಕ್ಕಳು ತಮ್ಮ ಲೈಂಗಿಕ ಇಚ್ಛೆಗಳನ್ನು ನಿಖರವಾಗಿ ವ್ಯಕ್ತಪಡಿಸುವುದರಲ್ಲಿ ಸಂಕೋಚಿಸುತ್ತಾರೆ. ಇದು ಗಂಡನಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ನೀಡುತ್ತದೆ, ಅವಳಿಗೆ ಭರವಸೆ ತಂದುಕೊಡುವುದು ಮತ್ತು ಪ್ರೋತ್ಸಾಹಿಸುವುದು. ಹತ್ತು. ಮುಂದಿನ ಹಂತ. ಸಂಬಂಧವನ್ನು ಚೆನ್ನಾಗಿಡಲು ಕಾಮಸಂಬಂಧದ ಅಡಿಪಾಯವನ್ನು ಕಟ್ಟುವುದು ಮುಖ್ಯ. ಪ್ರೀತಿಯೊಂದಿಗೆ ಧೈರ್ಯದಿಂದ ವರ್ತಿಸಿದರೆ ಹೆಣ್ಣಿಗೆ ಕಾಮೋನ್ಮತ್ತತೆ ಹತ್ತಿರವಿರುತ್ತದೆ. ಪ್ರೀತಿಯ ಮಾತನಾಡಲು ಕಲಿಯಿರಿ. ಕೇವಲ ದೇಹದ ಆಕರ್ಷಣೆ ಬದಲಾಗಿ ಮನಸ್ಸಿನ ಆಕರ್ಷಣೆ ಮೂಡಿಸಿ. ಹೆಣ್ಣಿಗೆ ಕಾಮ ಕೇರಳಿಸಲು ಅವಳ ವೈಯಕ್ತಿಕ ಇಚ್ಛೆಯ ಜೊತೆಗಿನ ಮಾತುಕತೆ ಮತ್ತು ಸನಿಹದಲ್ಲಿ ಬಾಳುವ ಸೂಕ್ಷ್ಮತೆಯ ನಡವಳಿಕೆಯಿಂದಾಗುತ್ತದೆ. ಅಂತಹ ಪ್ರೀತಿಯನ್ನು ಇಷ್ಟಪಡುವ ಮುನ್ನ ಅವಳ ಆತ್ಮವನ್ನು ಗೆಲ್ಲುವುದು ಮುಖ್ಯ.
ಸ್ನೇಹಿತರೆ, ಇದು ನಮ್ಮ ಈ ವಿಡಿಯೋದಲ್ಲಿ ಒದಗಿಸಿದ ಪ್ರಾಮುಖ್ಯ ಮಾಹಿತಿ. ಹೆಣ್ಣಿಗೆ ಕಾಮಕೆರಳಲು ಬೇಡಬೇಕಾದ ವಾತಾವರಣ ಮತ್ತು ಗಂಡಸರ ಸೆಕ್ಸ್ ಮೂಡಿನ ನಡುವಿನ ವ್ಯತ್ಯಾಸವನ್ನು ನಮಗೆ ಸಣ್ಣ ಉಪಾಯಗಳಿಂದ ಹೇಗೆ ಬದಲಾಯಿಸಬಹುದು ಎಂಬುದು ನಿಮಗೆ ಈ ವಿಡಿಯೋದಲ್ಲಿ ಸ್ಪಷ್ಟವಾಯಿತು ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಉಪಯುಕ್ತವಾಗಿದೆ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಬೇಕು ಮರೆಯಬೇಡಿ. ಇನ್ನೊಂದು ಕಂತಿನಲ್ಲಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವೆವು. ತಾವರೆಗೆ ನಿಮ್ಮ ಪ್ರೀತಿ ಮತ್ತು ಕಾಳಜಿ ತೋರಿಸುತ್ತೀರಿ.